Shivamogga ನಗರದ ಎಲ್ಲ ಆತ್ಮೀಯ ಎಲೆಕ್ಟ್ರಾನಿಕ್ ಮೀಡಿಯಾ ಹಾಗೂ ಪ್ರಿಂಟ್ ಮೀಡಿಯಾದ ವರದಿಗಾರರು, ಸಂಪಾದಕರು ಹಾಗೂ ಉದ್ದೇಶಿಸಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವಕ್ತಾರರು ಹಾಗೂ ಕ್ಷೇತ್ರದ ಉಸ್ತುವಾರಿಗಳಾಗಿರ್ತಕ್ಕಂಥ ಎಂ ರಮೇಶ್ ಶೆಟ್ಟಿ ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮಾನ್ಯ ಶ್ರೀನಿವಾಸದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ರಮೇಶ್ ಇಕ್ಕೇರಿಯವರು ಹಾಗೆಯೇ ಸ್ವಾಗತವನ್ನು ಕೋರ್ತಾ ಈಗ ಸನ್ಮಾನ್ಯ ಎಂ ರಮೇಶ್ ಶೆಟ್ಟಿ ಅವರು ಮಾತನಾಡ್ತಾರೆ.
ಹೊರತುಪಡಿಸಿ ಇನ್ನುಳಿದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾನು ಪ್ರವಾಸವನ್ನು ಮಾಡಿದ್ದು. ಆ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ತಮ್ಮೊಡನೆ ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಳ್ಳುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಭಾಳ ಮುಖ್ಯವಾಗಿ ಈ ಬಾರಿ ಚುನಾವಣೆ ಒಂದು ವಿಶಿಷ್ಟ ರೀತಿಯಲ್ಲಿ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಕಳೆದ ನಲವತ್ತು ವರ್ಷಗಳ ಇತಿಹಾಸದಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಗಂಭೀರವಾಗಿ ಈ ಚುನಾವಣೆಯನ್ನು ತೆಗೆದುಕೊಂಡಿರುವುದು ಇದು ಮೊದಲ ಬಾರಿಗೆ. ಯಾಕೆ ಅಂತಂದರೆ ಇದೊಂದು ಸಾಂಪ್ರದಾಯಿಕವಾಗಿ ಬಿ ಜೆ ಪಿಯವರು ಮಾತ್ರ ಈ ಎರಡು ಕ್ಷೇತ್ರಗಳನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತಿದ್ರು. ನಮ್ಮ ಪಕ್ಷ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಈ ಬಾರಿ ಭಾಳ ವಿಶಿಷ್ಟವಾಗಿ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಅದಕ್ಕೆ ಮುಖ್ಯ ಕಾರಣ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಹಾಗೂ shivamogga ಜಿಲ್ಲಾ ಉಸ್ತುವಾರಿಗಳು ಆದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ಇಡೀ ನೈಋತ್ಯ ಕ್ಷೇತ್ರ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಮೇಲುಸ್ತುವಾರಿಯನ್ನು ವಹಿಸಿಕೊಂಡು ಹೇಗೆ ಕಳೆದ ಲೋಕಸಭಾ ಚುನಾವಣೆಯನ್ನು ನಮ್ಮ ಬೂತು ಮತ್ತು ನಮ್ಮ ಜವಾಬ್ದಾರಿ ಅನ್ನೋ ರೀತಿಯಲ್ಲಿ ಈ ಚುನಾವಣೆಯನ್ನು ಕೂಡ ನಮ್ಮ ತಾಲೂಕು ನಮ್ಮ ಜವಾಬ್ದಾರಿ ಅಂತಕ್ಕಂಥದ್ದನ್ನು ಒಂದು ಸೂಚನೆಯನ್ನು ಎಲ್ಲ ಮುಖಂಡರಿಗೆ ಕೊಟ್ಟು ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ಹದಿನಾಲ್ಕು ಜನ ಕಾಂಗ್ರೆಸ್ ಪಕ್ಷದ ಶಾಸಕರಿರ್ಬೋದು, ಮತ್ತು ಕಾ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸೋತಂಥ ಅಭ್ಯರ್ಥಿಗಳಿರ್ಬೋದು, ಅವರೆಲ್ಲರಿಗೂ ಕೂಡ ಈ ಒಂದು ಚುನಾವಣೆಯನ್ನು ಅತ್ಯಂತವಾಗಿ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ ಸೂಚನೆಯನ್ನು ನಮ್ಮ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರು ನೀಡಿದರು. ಆ ಹಿನ್ನೆಲೆಯಲ್ಲಿ ಇದೊಂದು ಅತ್ಯಂತ ಅಚ್ಚುಕಟ್ಟಾಗಿ ಈ ಚುನಾವಣೆಯನ್ನು ಕಾಂಗ್ರೆಸ್ ಪಕ್ಷ ನಡೆಸ್ತಿದೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರ ಎರಡು ಕ್ಷೇತ್ರದಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ನಿಶ್ಚಿತವಾಗಿ ಜಯವನ್ನು ಗಳಿಸ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೊಡನೆ ಹಂಚಿಕೊಳ್ಳಲು ಬಯಸ್ತೇನೆ. ನಾನು ಈಗಾಗಲೇ ನಿಮ್ಮ ಬಳಿ ಹೇಳಿದಾಗೆ ಕೊಡಗು ಜಿಲ್ಲೆ ಒಂದನ್ನು ಹೊರತುಪಡಿಸಿ ಬೇರೆಲ್ಲ ಜಿಲ್ಲೆಗಳಲ್ಲಿ ನಾನು ಪ್ರವಾಸವನ್ನು ಮಾಡಿದ್ದೇನೆ. ಅಭ್ಯರ್ಥಿಗಳ ಜೊತೆಯಲ್ಲೂ ಕೂಡ ನಾನು ಪ್ರವಾಸವನ್ನು ಮಾಡಿಕೊಂಡಿದ್ದೇನೆ. ಈಗಾಗಲೇ ಈ ವಿಧಾನ ಪರಿಷತ್ತನ್ನು ಸ್ವ ಈ ಪ್ರತಿನಿಧಿಸ್ತಿರ್ತಕ್ಕಂಥ ಹಾಲಿ ವಿಧಾನ ಪರಿಷತ್ ಸದಸ್ಯರಾದಂಥ ಭೋಜೇಗೌಡರನ್ನು ಈ ಸಾರಿ ಶಿಕ್ಷಕರು ಖಂಡಿತವಾಗಿ ತಿರಸ್ಕರಿಸಲಿದ್ದಾರೆ. ಕಾರಣ ಇಷ್ಟೇ, ಕಳೆದ ಆರು ವರ್ಷಗಳ ಹಿಂದೆ ಅವರು ಏನು ಚುನಾವಣೆಯನ್ನು ಸ್ಪರ್ಧೆ ಮಾಡತಕ್ಕಂಥ ಮುಂಚೆ ಅವರು ನೀಡಿದಂಥ ಭರವಸೆ ಆಗಲಿ, ಅವರ ನೀಡಿದಂಥ ಒಂದು ಯಾವುದೇ ಒಂದು ಕೆಲಸಗಳನ್ನು, ಭರವಸೆಗಳನ್ನು ಈಡೇರಿಸದೇ ಇರೋದ್ರಿಂದ ಈ ಭಾಗದ ಶಿಕ್ಷಕರುಗಳು ಅತ್ಯಂತ ಭ್ರಮ ನಿರಸನಗೊಂಡಿದ್ದಾರೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ಮತ್ತೆ ಕಳೆದ ಬಾರಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಾವು ಐದು ಜನ ಕಾಂಗ್ರೆಸ್ ಅಭ್ಯರ್ಥಿಗಳ, ಅತ್ಯಂತ ಸಮರ್ಥ ಅಭ್ಯರ್ಥಿಗಳನ್ನು ನಾವು ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದು, ಪಕ್ಷದಿಂದ ಮಾಡಿಕೊಟ್ಟಿತ್ತು. ಅಲ್ಲಿ ಐದು ಜನ ಅಭ್ಯರ್ಥಿಗಳು ಕಾಂಗ್ರೆಸ್ ಅಭ್ಯರ್ಥಿಗಳು ಅಲ್ಲಿ ಚುನಾವಣೆಯನ್ನು ಗೆದ್ದಿದ್ದಾರೆ. ಅವರ ಗೆಲುವಿಗೆ ಬಹಳ ಮುಖ್ಯ ಕಾರಣ ಅಂತಂದರೆ ಆ ಭಾಗದ ಕಾರ್ಯಕರ್ತರಿರ್ಬೋದು, ಮುಖಂಡರಿರ್ಬೋದು. ಆದರೆ ಇವರು ಸುಮ್ಮನಿಲ್ಲಾರ್ದೆ ಮೈ ಮೇಲೆ ಏನೋ ಇರುವೆ ಬಿಟ್ಕೊಂಡ್ರು ಅನ್ನೋ ರೀತಿಯಲ್ಲಿ ಇವರು ಎಲ್ಲ ಕಡೆ ಈ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ನಾನೇ ಗೆಲ್ಲಿಸಿದ್ದು, ಬಿ ಜೆ ಪಿ ಅಭ್ಯರ್ಥಿಗಳನ್ನು ಸೋಲೋದಕ್ಕೆ ನಾನೇ ಮುಖ್ಯ ಕಾರಣ ಅಂತ ಹೇಳಿ ಅಲ್ಲಿ ಚಿಕ್ಕಮಗಳೂರಿನಲ್ಲಿ ಒಂದು ಹಾಲಿನ ಅಭಿಷೇಕವನ್ನು ಕೂಡ ಇವರು ಮಾಡಿಸ್ಕೊಂಡಿದ್ರು. ಅವರ ಐದು ಜನ ಅಭ್ಯರ್ಥಿಗಳು ಕೂಡ ಠೇವಣಿಯನ್ನು ಕಳೆದುಕೊಂಡಿದ್ರು ಸಹಿತ. ಯಾವ ಕಾರಣಕ್ಕೆ ಅವರು ಹಾಲಿನ ಅಭಿಷೇಕ ಮಾಡಿಕೊಂಡ್ರು ಅಂತ ಇವತ್ತರೆಗೂ ಅವರು ಯಾರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟಿಲ್ಲ. ಹಾಗಾಗಿ ಇವರು ಏನು ಐದು ಜನ ಬಿ ಜೆ ಪಿ ಅಭ್ಯರ್ಥಿಗಳನ್ನು ನಾನು ಸೋಲಿಸ್ತೀನಿ ಅಂತ ಹೇಳಿ ಕ್ಷೇತ್ರಾದ್ಯಂತ ಓಡಾಡ್ತಿದ್ರು. ಈಗ ಇವರನ್ನು ಸೋಲಿಸೋದಕ್ಕೆ, ಇವರಿಗೆ ಸೋಲಿನ ಅಭಿಷೇಕ ಮಾಡೋದಕ್ಕೆ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದಂಥ ಅದೇ ಐದು ಜನ ಅಭ್ಯರ್ಥಿಗಳು ಸಿದ್ಧರಾಗಿರೋದ್ರಿಂದ ಅವರು ಈ ಸರಿ ಖಂಡಿತವಾಗಿಯೂ ಈ ಚುನಾವಣೆಯಲ್ಲಿ ಸೋಲೋದಂತೂ ಗ್ಯಾರಂಟಿ. ಈ ಬಾರಿ ಈ ಭೋಜೇಗೌಡರ ಯಾವುದೇ ಮ್ಯಾಜಿಕ್ ಕೂಡ ಈ ಬಾರಿ ಚುನಾವಣೆಯಲ್ಲಿ ವರ್ಕೌಟ್ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ಇಲ್ಲಿ ನಮ್ಮ ಬಿ ಜೆ ಪಿ ಪದವೀಧರ ಕ್ಷೇತ್ರದಲ್ಲೂ ಕೂಡ ಈ ಭಾಗದ ಒಂದು ಪ್ರಖ್ಯಾತ ವೈದ್ಯರಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರು ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ನಾನು ಆ ಭಾಗದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಭಾಗದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿ ರಘುಪತಿ ಭಟ್ ಅವರು ಕೂಡ ಇರೋದ್ರಿಂದ ಆ ಭಾಗದಲ್ಲಿ ಬಿ ಜೆ ಪಿ ಅಲೆ ನನಗೆಲ್ಲೂ ಕಂಡು ಬರಲಿಲ್ಲ. ಮತ್ತೊಂದು ಭಾಳ ಮುಖ್ಯವಾದಂಥ ನನ್ನ ಒಂದು ಅವರಿಗೆ ಸಲಹೆ ಅಂತ ಅಂದರೆ, ಈ ಡಾಕ್ಟರ್ ಧನಂಜಯ ಸರ್ಜಿ ಅವರು ಏನಿದ್ದಾರೆ, ಕೊರೋನಾ ಸಂದರ್ಭದಲ್ಲಿ ಸಾವಿರಾರು ರೋಗಿಗಳನ್ನು ಉಳಿಸಿದಂಥದ್ದನ್ನು ನಾವೆಲ್ಲರೂ ನೋಡಿದ್ದೇವೆ. ಮತ್ತು ಅವರು ನಮ್ಮ ಈ shivamogga ಜಿಲ್ಲೆಗೆ ಒಂದು ದೊಡ್ಡ ಆಸ್ತಿ. ರಾಜಕಾರಣಕ್ಕೆ ದೊಡ್ಡ ಅದಕ್ಕೆ ವಿದ್ಯೆ ಬೇಕಾಗಿಲ್ಲ, ಯಾರು ಬೇಕಾದರೂ ರಾಜಕಾರಣಿ ಆಗ್ಬೋದು. ಆದರೆ ವೈದ್ಯರಾಗಬೇಕಾದ್ರೆ ಅದಕ್ಕೆ ಆದಂಥ ಒಂದು ಕ್ವಾಲಿಫಿಕೇಷನ್ ಇರಲೇಬೇಕು. ವೈದ್ಯರೆಲ್ಲರೂ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ಒಬ್ಬರು ವೈದ್ಯರನ್ನು, ಅಂಥ ಒಬ್ಬರು ಈ ನಮ್ಮ shivamogga ಜಿಲ್ಲೆಗೆ ಬೇಕಾದಂಥ ಸಾವಿರಾರು ರೋಗಿಗಳಿಗೆ ಅವಶ್ಯಕತೆ ಇರತಕ್ಕಂಥ ಡಾಕ್ಟರ್ ಸರ್ಜಿ ಅವರನ್ನು ನಾವು ಅತ್ಯಂತ ಜೋಪಾನ ಮಾಡಿಕೊಳ್ಳೋ ಹಿನ್ನೆಲೆಯಲ್ಲಿ ನಾನು ಪದವೀಧರರನ್ನು ನಾನು ಕೇಳ್ಕೊಳ್ಳೋದು ಇಷ್ಟೇ, ಅವ್ರನ್ನ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಮುಂದುವರಿಸಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಹಾಗಾಗಿ ರಘುಪತಿ ಭಟ್ ಅವರ ಒಂದು ಅವರು ಕೂಡ ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರು ದಕ್ಷಿಣ ಕನ್ನಡ ಉಡುಪಿ ಭಾಗದಲ್ಲಿ ಮಾತ್ರ ಒಂದಿಷ್ಟು ಮತಗಳನ್ನು ಸೆಳೀತಕ್ಕಂಥ ಅವಕಾಶ ಇರೋದ್ರಿಂದ ಈ ಭಾಗದಲ್ಲೂ ಕೂಡ shivamogga ಅಥವಾ ಚಿಕ್ಕಮಗಳೂರಿನಲ್ಲಿ ಎಲ್ಲೂ ಕೂಡ ಅವರ ಒಂದು ಓಟನ್ನು ಪಡಿತಕ್ಕಂಥ ವಾತಾವರಣ ಕಂಡು ಬರ್ತಿಲ್ಲ. ಹಾಗಾಗಿ ನಮ್ಮ ಅಭ್ಯರ್ಥಿಗಳು ಏನಿದ್ದಾರೆ, ಆಯನೂರು ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಆಯನೂರು ಮಂಜುನಾಥ್ರವರು ತಮಗೆ ಈಗಾಗಲೇ ಗೊತ್ತಿದೆ, ಅವರೊಂದು ವಿಶಿಷ್ಟ ಸಾಧನೆಯನ್ನು ಮಾಡಿದಂಥವ್ರು, ನಾಲ್ಕು ಸದನಗಳನ್ನು ಪ್ರತಿನಿಧಿಸಿದಂಥವ್ರು. ಯಾವುದೇ ಒಬ್ಬ ರಾಜಕಾರಣಿ ಒಂದು ಆರು ವರ್ಷ ಆದ ತಕ್ಷಣ ಆ ಮತದಾರರಿಂದ ಕಡೆಗಣಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಆಯನೂರು ಮಂಜುನಾಥ್ರವರ ಜೊತೆಯಲ್ಲಿ ನಾನು ಅನೇಕ ಶಾಲಾ ಕಾಲೇಜುಗಳಿಗೆ ಹೋಗಿದ್ದೇನೆ. ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ನಾನು ನೋಡಿದ್ದೇನೆ. ಆ ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ಅನೇಕ ಜನ ಅತಿಥಿ ಉಪನ್ಯಾಸಕರು ಹೇಳೋ ಮಾತುಗಳು ಹೇಳಿದ್ದಾರೆ. ಎಷ್ಟೋ ಜನ ಅವರ ಫೋಟೋವನ್ನು ನಾವು ಇಟ್ಕೊಂಡು ಪೂಜೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಅತ್ಯಂತ ಕೃತಜ್ಞತೆಯನ್ನು ಅವರ ಕೆಲಸವನ್ನು ಸ್ಮರಿಸ್ತಾ ಇದ್ದಾರೆ. ಹಾಗಾಗಿ ಎನ್ ಪಿ ಎಸ್ನ ಒಂದು ದೊಡ್ಡ ಏನು ಒಂದು ಎನ್ ಪಿ ಎಸ್ ನೌಕರರಿದ್ದಾರೆ, ಅವರು ಕೂಡ ಅವರ ಪರವಾಗಿ ಸರ್ಕಾರ ಆಡಳಿತ ಪಕ್ಷದ ಸದಸ್ಯರಾಗಿದ್ದರೂ ಕೂಡ ಅವರು ಅತ್ಯಂತ ನಿಷ್ಠುರವಾಗಿ ನಡೆದುಕೊಂಡಂಥದ್ದನ್ನು ಅವರು ನಾವೆಲ್ಲರೂ ನೋಡಿದ್ದೇವೆ. ಅದು ಎನ್ ಪಿ ಎಸ್ ನೌಕರರ ಒಂದು ಮನವನ್ನು ಕೂಡ ಗೆದ್ದಿದೆ. ಅವರು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಪದವೀಧರ ಕ್ಷೇತ್ರದ ಆಯನೂರು ಮಂಜುನಾಥ್ ಅವರನ್ನ ಬೆಂಬಲಿಸ್ತಕ್ಕಂಥ ವಾತಾವರಣ ಕಂಡು ಬಂದಿದೆ. ಹಾಗಾಗಿ ಇನ್ನೊಬ್ಬರು ನಮ್ಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ doctor K K Manjunath Kumar ಅಂತೇಳಿ, ಅಲ್ಲಿ ಮಂಜುನಾಥ್ ಕುಮಾರ್ ಅಂದರೆ ಇನ್ನೊಬ್ಬರನ್ನ ನಮ್ಮ ವಿರೋಧಿಗಳು ಮಂಜುನಾಥ್ ಕೆ ಕೆ ಅಂತ ಹೇಳಿ ಒಬ್ಬ ಅಭ್ಯರ್ಥಿನೂ ಕೂಡ ಅಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಆದರೆ ಇವರು doctor Manjunath Kumar K K ಬ್ರ್ಯಾಕೆಟಲ್ಲಿ ಅವರು ಮಾಸ್ಟ್ರು ಅಂತ ಇರುತ್ತೆ. ಮತ್ತು ಕೆಳಗಡೆ ಈ ಸರಿ ಎರಡು ಅಭ್ಯರ್ಥಿಗಳಿಗೂ ಕೂಡ ಆಯನೂರು ಮಂಜುನಾಥ್ರವರಿಗೆ ಮತ್ತು doctor K K Manjunath Kumar ಅವರ ಕೆಳಗಡೆ ಹೆಸರಿನ ಕೆಳಗಡೆ ಡಾಕ್ಟರ್ ಕೆ ಕೆ ಇದು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಅಂತ ಹೇಳಿ ಕೂಡ ಈ ಸರಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಕೆ ಕೆ ಮಂಜುನಾಥ್ರವರು ಕೂಡ ಮೊದಲು ಈ ಮೊದಲು ಎರಡು ಹನ್ನೆರಡು ವರ್ಷದ ಹಿಂದೆ ಅವರು ಇದು ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರು ಕೂಡ ಆಗಿದ್ದರು. ಮತ್ತು ಮೊದಲ ಬಾರಿ ಚುನಾವಣೆ ಸ್ಪರ್ಧಂತ ಸಂದರ್ಭದಲ್ಲಿ ಕೇವಲ ನೂರ ಎಪ್ಪತ್ತು ಮತಗಳಿಂದ ಅಂತರದಿಂದ ಅವರು ಸೋಲನ್ನು ಒಪ್ಪಿದ್ರು. ಕಳೆದ ಬಾರಿ ಕಾಂಗ್ರೆಸ್ನಲ್ಲೂ ಕೂಡ ಪ್ರಬಲ ಪ್ರತಿಸ್ಪರ್ಧೆಯನ್ನು ಒಡ್ಡಿದ್ರು. ಹಾಗಾಗಿ ಈ ಇಬ್ಬರು ಅಭ್ಯರ್ಥಿಗಳು ನಮ್ಮ ಈ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಒಂದು ವಿಶ್ವಾಸ ಇದೆ. ಕಳೆದ ಬಾರಿ ನಾನು ನಿಮ್ಮ ಮೂಲಕ ಮನವಿಯನ್ನು ಮಾಡಿಕೊಳ್ಳೋದು ಶಿಕ್ಷಕರಿಗೆ ಮತ್ತು ಪದವೀಧರರಿಗೆ ಅಂತ ಅಂದರೆ, ಕಳೆದ ಬಾರಿ ಈ ಕ್ಷೇತ್ರವನ್ನು ಅತ್ಯಂತ ಕಲುಷಿತಗೊಳಿಸಿದ್ದಾರೆ, ಅತ್ಯಂತ ಅಪವಿತ್ರಗೊಳಿಸಿದ್ದಾರೆ. ಯಾವ ರೀತಿ ಚುನಾವಣೆಯನ್ನು ಮಾಡಿದ್ದಾರೆ ಅಂತೇಳಿ ತಾವು ಕೂಡ ಗಮನಿಸಿದ್ದೀರಿ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಲ್ಲಿ ಮೈತ್ರಿ ಮಾಡಿಕೊಂಡಿದೆ. ಅದು ಡಾಕ್ಟರ್ ಧನಂಜಯ ಸರ್ಜಿಯವರು ಅತ್ಯಂತ ಪ್ರಾಮಾಣಿಕ ಸಜ್ಜನ ವೈದ್ಯರು ಕೂಡ. ಅವರು ಮೈತ್ರಿಯನ್ನು ಮಾಡಿಕೊಂಡಿರೋಂಥ ಪಕ್ಷ ಯಾವುದು ಅಂತ ಅಂದರೆ ಜೆ ಡಿ ಎಸ್. ಅವರು ಕಳೆದ ಬಾರಿ ಯಾವ ರೀತಿ ಚುನಾವಣೆಯನ್ನು ಗೆದ್ದು ಅಂತ ಹೇಳಿ ಪಾಠವನ್ನು ಕೂಡ ಇವರಿಗೆ ಮಾಡಿದ್ರು ಅಂತ ಕಾಣಿಸುತ್ತೆ. ಹಾಗಾಗಿ ಅವರಿಬ್ಬರು ಕೂಡ ಅದೇ ಹಾದಿಯಲ್ಲಿ ಚುನಾವಣೆಯನ್ನು ಅತ್ಯಂತ ಕಲುಷಿತಗೊಳಿಸ್ತಕ್ಕಂಥ ದಿಕ್ಕಿನಲ್ಲಿ ಹೊರಟಿದ್ದಾರೆ. ಅದು ಯಾವುದಕ್ಕೂ ಕೂಡ ನಮ್ಮ ಶಿಕ್ಷಕರು ಮತ್ತು ಪದವೀಧರರು ಅದಕ್ಕೆ ಕಿವಿಗೊಡಬಾರ್ದು, ಆಸೆ ಆಮಿಷಗಳಿಗೆ ಬಲಿಯಾಗಬಾರ್ದು ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮ ಇಬ್ಬರ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡ್ಬೇಕಾಗಿ ತಮ್ಮೆಲ್ಲರ ಮೂಲಕ ನಾನು ಕೇಳಿಕೊಂಡು ನನ್ನ ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಮುಗಿಸ್ತಿದ್ದೇನೆ. ಧನ್ಯವಾದಗಳು. ಅಂತ ಹ್ಞೂ
ಸಕ್ರಿಯ ಕೆಲಸ ಮಾಡ್ತಿದ್ದಾರಾ?
ಇಲ್ಲ, ನಡೀತಾ ಇದೆ ಸುಮಾರು ಕಡೆ, ಬೇರೆ ಬೇರೆ ಕಡೆ ಆ ರೀತಿ ನಡೀತಾ ಇರೋದು ನಾವು ಕೂಡ ಗಮನಿಸಿದ್ದೀವಿ
ಈಶ್ವರಪ್ಪನವರು ಆರೋಪ ಮಾಡಿದ್ದಾರೆ.
ಸರ್.
ಈಶ್ವರಪ್ಪನವರು ಆರೋಪ ಮಾಡಿದ್ದಾರೆ. ಮತ್ತು ಈಶ್ವರಪ್ಪನವರು ಕೂಡ ಅವರು ಒಂದು ಚುನಾವಣೆಗೆ ಅವರು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು, ನಾನು ಗೆಲ್ದಿದ್ರೂ ಪರವಾಗಿಲ್ಲ, ರಾಘವೇಂದ್ರ ಅವ್ರನ್ನ ಸೋಲಿಸಬೇಕು ಅಂತೇಳಿ. ಈಗಲೂ ಕೂಡ ಅವರು ಅದೇ ನಿಶ್ಚಯವನ್ನು ಮಾಡಿದ್ದಾರೆ. ಏನು yadiyurappa ನವರು ಕುಟುಂಬದವರು ಡಾಕ್ಟರ್ ಸರ್ಜಿ ಅವರನ್ನ ನಿಲ್ಲಿಸಿದ್ದಾರೆ, ಅವ್ರನ್ನು ಸೋಲಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತೇಳಿ ಅವರು ರಘುಪತಿ ಭಟ್ ಅವರನ್ನು ಕೂಡ ಬಹಿರಂಗವಾಗಿ ಬೆಂಬಲಿಸಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಅವರು ಸ್ಪರ್ಧೆ ಮಾಡಿರ್ತಕ್ಕಂಥ ಧನಂಜಯ ಸರ್ಜಿ ಅಂತ ಹೇಳಿ ಅದನ್ನು ನಾನು ಪುನರುಲ್ಲೇಖ ಮಾಡಿದ್ದೇನೆ ಅಷ್ಟೆ.
Thank you.
Thank you sir.